ಛಲವಾದಿ ಮಹಾಸಭಾ ಕಂಪ್ಲಿ ತಾಲೂಕು ಘಟಕಕ್ಕೆ ನೂತನ ಪದಾಧಿಕಾರಿಗಳ ಆಯ್ಕೆ. ಛಲವಾದಿ ಮಹಾಸಭಾ ಕಂಪ್ಲಿ ತಾಲೂಕು ಘಟಕದ ನೂತನ ಪದಾಧಿಕಾರಿಗಳ ಆಯ್ಕೆ ಸಭೆಯು ತಾಲೂಕು ಅಧ್ಯಕ್ಷರು ಆದ ಸಿಎಚ್ ಚೆನ್ನಪ್ಪರವರ ಅಧ್ಯಕ್ಷತೆಯಲ್ಲಿ ಕಂಪ್ಲಿಯ ಪ್ರವಾಸಿ ಮಂದಿರದಲ್ಲಿ ನಡೆಯಿತು. ಸಭೆಯಲ್ಲಿ ಸಂಘದ ಉಪಾಧ್ಯಕ್ಷರಾಗಿ ಸಿ ರಾಘವೇಂದ್ರ, ಪ್ರಧಾನ ಕಾರ್ಯದರ್ಶಿಯಾಗಿ ಸಿ ರಮೇಶ್ ಮಾವಿನಳ್ಳಿ, ಖಜಾಂಚಿಯಾಗಿ ಸಿ ಹುಸೇನಪ್ಪ ಅವರನ್ನು ಆಯ್ಕೆ ಮಾಡಲಾಗಿದೆ. ಸಲಹಾ ಕಾರ್ಯದರ್ಶಿಗಳಾಗಿ ಕೆ ಹುಸೇನಪ್ಪ ಹಾಗೂ ಸಿ ವೀರೇಶ್, ಸಂಘಟನಾ ಕಾರ್ಯದರ್ಶಿಗಳಾಗಿ ಎಸ್ ರವಿ ಮತ್ತು ಸಿಎಚ್ ಪಾಮಣ್ಣ ಅವರನ್ನ ನೇಮಕ ಮಾಡಲಾಗಿದೆ. ಇದಲ್ಲದೆ ಸಂಘಟನಾ ಸಲಹಾ ಸಮಿತಿಗೆ M C Ningappa, A Hulugappa, K Shankarappa ಹಾಗೂ ಎಂ ಲಕ್ಷ್ಮಣ್ ಅವರನ್ನ ಆಯ್ಕೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಗೌರವ ಅಧ್ಯಕ್ಷರು ಆದ ಎಂಸಿ ಮಾಯಪ್ಪ, ವಿರೂಪಾಕ್ಷಿ ಸೇರಿ ಸಂಘದ ಅನೇಕ ಪದಾಧಿಕಾರಿಗಳು ಹಾಗೂ ಸದಸ್ಯರು ಉಪಸ್ಥಿತರಿದ್ದರು.
ವಾಗಿ ನನ್ನ ತಾಲೂಕು ಅಧ್ಯಕ್ಷರನ್ನು ಆಯ್ಕೆ ಮಾಡಿರ್ತಕ್ಕಂಥ ಸಿ ಶಿವಕುಮಾರಣ್ಣ ಮತ್ತು ಜಿಲ್ಲಾ ಕಮಿಟಿಯವರು ಬಂದು ನನ್ನ ಆಯ್ಕೆ ಮಾಡಿರ್ತಾರೆ. ಅದೇ ರೀತಿಯಿಂದ ತಾಲೂಕು ಸಮಿತಿಗೆ ಸಂಬಂಧಪಟ್ಟಂಥ ಖಜಾಂಚಿ ಆಗಿರ್ಬೋದು, ಸಂಘಟನೆ ಸಲಹೆಗಾರರಾಗಿರ್ಬೋದು, ಹಾಗೆ ಉಪಾಧ್ಯಕ್ಷರಾಗಿರ್ಬೋದು. ಇವತ್ತು ಜಿಲ್ಲಾಧ್ಯಕ್ಷ ಆದೇಶ ಮೇರೆಗೆ ತಾಲೂಕು ಅಧ್ಯಕ್ಷ ನೇತೃತ್ವದಲ್ಲಿ ಇವತ್ತು ಐಬೆಲ್ಲಿ ಆಯ್ಕೆ ಮಾಡಿರ್ತೀವಿ. ಅದೇ ರೀತಿಯಲ್ಲಿ ಸಮಾಜದ ಇವರು ಮುಂದೆ ನಡೆಸ್ಬೇಕು, ಸಮಾಜದ ಕೆಲಸಗಳು ಹೆಚ್ಚು ಹೆಚ್ಚು ಮಾಡಬೇಕು ಮತ್ತು ಸಮಾಜದಲ್ಲಿ ತೊಡಗಬೇಕಂತೇಳಿ ತಾಲೂಕು ಅಧ್ಯಕ್ಷನಾಗಿ ನಾನು ಎರಡು ಮಾತಾಡಿ ಮಾತಾಡಿ ಮುಗಿಸ್ತಾ ಇದ್ದೀನಿ.
ಇದು ತಾಲೂಕು ಕಮಿಟಿ ಆಗಲೇ ಆಗೈತೆ. ಈ ಇವತ್ತು ಈ ಕಮಿಟಿ ಘೋಷಣೆ ಮಾಡೋದು ಗ್ರಾಮೀಣ ಪಂಚಾಯತಿ ಮೂಲಕ ಗ್ರಾಮೀಣ ಲೆಕ್ಕದಾಗ ಪದಾಧಿಕಾರಿಗಳು ಆಯ್ಕೆ ಮಾಡೈತೆ. ಅವ್ರನ್ನ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ, ಖಜಾಂಚಿ ನಾಲ್ಕು ಮಂದಿನ ಇವತ್ತು ಪಂಚಾಯತಿ ಮೂಲಕ ಘೋಷಣೆ ಮಾಡಿ ಜಿಲ್ಲಾ ಅಧ್ಯಕ್ಷರು, ತಾಲೂಕಾಧ್ಯಕ್ಷರು ಇವತ್ತು ಈ ಈ ಮನವಿ ಅವರಿಗೆ ಸಲ್ಲಿಸುತ್ತಾರೆ. ಅವರು ಗೌರವಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಇಂದು ಕಂಪ್ಲಿ ತಾಲೂಕು ನೂತನ ಪದಾಧಿಕಾರಿಗಳ ಆಯ್ಕೆ ಪದಗ್ರಹಣ ಕಾರ್ಯಕ್ರಮ ನಡೆಯಿತು. ಕಂಪ್ಲಿ I B ಮಂದಿರದಲ್ಲಿ ತಾಲೂಕು ಗೌರವಾಧ್ಯಕ್ಷರಾಗಿ ಸಿ ಎಂ ಸಿ ಮಾಯಪ್ಪಣ್ಣನವರು ಆಯ್ಕೆಯಾಗಿದ್ದಾರೆ. ತಾಲೂಕು ಘಟಕದ ತಾಲೂಕು ಅಧ್ಯಕ್ಷರಾಗಿ ಸಿ ಸಿ ಎ ಚನ್ನಪ್ಪಣ್ಣವರು ಆಯ್ಕೆಯಾಗಿದ್ದಾರೆ. ತಾಲೂಕು ಉಪಾಧ್ಯಕ್ಷರಾಗಿ ನಾನು ಸಿ ರಾಘವೇಂದ್ರ ಅವರು ಆಯ್ಕೆಯಾಗಿದ್ದಾರೆ. ಇಂದು ತಾಲೂಕು ಖಜಾಂಚಿಯಾಗಿ ಸಿ ಹುಸೇನಪ್ಪಣ್ಣ ಇಟಗಿಯವರು ಆಯ್ಕೆಯಾಗಿದ್ದಾರೆ. ಕಾರ್ಯದರ್ಶಿಯಾಗಿ ಪ್ರಧಾನ ಕಾರ್ಯದರ್ಶಿಯಾಗಿ ಎಂ ಮಾನಹಳ್ಳಿ ರವಿಕುಮಾರ್ ಅವರು ರಮೇಶ್ ಅವರು ಆಯ್ಕೆಯಾಗಿದ್ದಾರೆ. ಈ ಸಂಘಟನೆ ವತಿಯಿಂದ ಛಲವಾದಿ ಸಮಾಜದಲ್ಲಿ ಶಿಕ್ಷಣಕ್ಕಾಗಿರ್ಬೋದು, ಸಮಾಜದ ಏನೇ ಒಂದು ತೊಂದರೆ ಉಂಟಾದಲ್ಲಿ ಮುಂದಾಳತ್ವ ವಹಿಸಿಕೊಂಡು ಎಲ್ಲರೂ ಒಗ್ಗೂಡಿಸಿ ಸಮಾಜವನ್ನು ಮುನ್ನಡೆಸಿಕೊಂಡು ಹೋಗ್ಬೇಕಂತೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭೀಮ್.
ಪಕ್ಷ ದಣಿದ.
ಜೈ ಭೀಮ್. ಇಂದು ಕಂಪ್ಲಿಯ ಪ್ರವಾಸಿ ಮಂದಿರದಲ್ಲಿ ಕಂಪ್ಲಿ ತಾಲೂಕು ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಹಮ್ಮಿಕೊಂಡು ಶ್ರೀಯುತ ಎಂ ಸಿ ಮಾಯಪ್ಪನವರು ಗೌರವಾಧ್ಯಕ್ಷರು, ಹಾಗೆ ಶ್ರೀ ಚೆನ್ನಪ್ಪನವರು ತಾಲೂಕು ಅಧ್ಯಕ್ಷರು. ಇವರು ಈ ದಿನ ಪ್ರವಾಸಿ ಮಂದಿರದಲ್ಲಿ ನನಗೆ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಹುದ್ದೆಯನ್ನು ನೀಡಿದ್ದಾರೆ. ಈ ಹುದ್ದೆಯನ್ನು ಆ, ಪ್ರಾಮಾಣಿಕವಾಗಿ ಆ, ನೆರವೇರಿಸ್ಕೊಂಡು ಹೋಗುತ್ತೇನೆಂದು ಹೇಳ್ತೇನೆ.